ಸದ್ಯ ಮಹಿಳೆಯ ಜೊತೆ ಇರುವಂತಹ ಸಮಸ್ಯೆಯನ್ನ ಬಗೆಹರಿಸ್ಕೋ, ಹಾಗೆ ನನ್ನ ಗ್ಯಾರೇಜ್ಗೆ 6ರಿಂದ 7 ಕೋಟಿ ಹಣವನ್ನ ಕಳುಹಿಸೋ, ಇಲ್ಲವಾದಲ್ಲಿ ಬೇರೆ ಬೇರೆ ಪರಿಣಾಮವನ್ನ ಎದುರಿಸಬೇಕಾಗ್ತದೆ. ಈ ರೀತಿ ಅರವಿಂದ್ ರೆಡ್ಡಿಗೆ ಬೆದರಿಕೆ ಹಾಕಿದ್ದಂಥ ನಟಿಯ ಸ್ನೇಹಿತ ನೋಡಿ ಯಾವ ರೀತಿಯಾಗಿ ಬೆದರಿಕೆಯನ್ನು ಹಾಕಿದ್ದಾನೆ ಅಂತ ಹೇಳಿ, ನನ್ನ ಗ್ಯಾರೇಜ್ಗೆ 6ರಿಂದ 7 ಕೋಟಿ ಹಣವನ್ನ ಕಳುಹಿಸು, ಕೋಟಿ ಕೋಟಿ ಹಣ, ಅದನ್ನ ಲಕ್ಷದ ಲೆಕ್ಕನೂ ಅಲ್ಲ ಸಾವಿರದ ಲೆಕ್ಕನೂ ಅಲ್ಲ, ಕೋಟಿ ಕೋಟಿ ಹಣ, 6ರಿಂದ 7 ಕೋಟಿ ಹಣವನ್ನ ನೀನು ಕಳಿಸ್ಬೇಕು, ಇಲ್ಲದೆ ಇದ್ರೆ ಬೇರೆ ಬೇರೆ ಪರಿಣಾಮವನ್ನ ಎದುರಿಸಬೇಕಾಗತ್ತೆ ಅಂತ ಹೇಳಿ ಈ ರೀತಿ ಅರವಿಂದ್ ರೆಡ್ಡಿಗೆ ಬೆದರಿಕೆಯನ್ನ ಹಾಕಿದ್ದಂಥ ಆ ನಟಿಯ ಸ್ನೇಹಿತ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ನೋಡಿ ಈಗ ಇವರೊಂದು ಸ್ಯಾಂಡಲ್ವುಡ್ ತಿರುಗಿ ನೋಡುವಂತಹ ಒಂದು ಸುದ್ದಿ ಸ್ವಲ್ಪ ಎಲ್ಲ ಫುಲ್ ಸ್ಟಾಪ್ ಆಗಿದೆ ಅನ್ನುವಂತ ಹೊತ್ತರಲ್ಲಿ ಈಗ ಮತ್ತೆ ಅರವಿಂದ್ ರೆಡ್ಡಿಗೆ ಬೆದರಿಕೆ ಕರೆಗಳು ಬರ್ತಾ ಇದೆ, ಬೆದರಿಕೆ ಪತ್ರಗಳು ಬರ್ತಾ ಇದೆ, ಅದು ಕೋಟಿ ಕೋಟಿ ಹಣಕ್ಕೆ ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಸುದ್ದಿ ಕೂಡ ಬರ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ಕೊಡೋದಾದ್ರೆ?
ನಿರೀಕ್ಷಾ, krishi thapanda ಹಾಗೂ ಅದರ ಜೊತೆಗೆ ಅರವಿಂದ್ ರೆಡ್ಡಿಯ ಪ್ರಕರಣ ಏನೈತೆ, ಈ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಈ ಹಿಂದೆ krishi thapanda ಏನಿದ್ದಾಳೆ, ಈಕೆ ಅರವಿಂದ್ ರೆಡ್ಡಿ ವಿರುದ್ಧ ಒಂದು ದೂರನ್ನ ದಾಖಲು ಮಾಡಿರ್ತಾರೆ. ಈ ಸಂಬಂಧ ಅರವಿಂದ್ ರೆಡ್ಡಿ ಬಂಧನ ಆಗಿರ್ತಾರೆ, ಬಳಿಕ ಜಾಮೀನು ತೆಗೆದುಕೊಂಡಿರ್ತಾರೆ. ಇದೇ ಪ್ರಕರಣಕ್ಕೆ ಮುಂದುವರೆದ ಭಾಗ ಇದು ಅನ್ಸುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವರಿಬ್ಬರದ್ದು ಯಾವಾಗ ಒಬ್ಬರ ಮೇಲೊಬ್ಬರು ಆರೋಪಗಳನ್ನು ಮಾಡ್ತಾರೆ, ಪ್ರಕರಣ ಬಯಲಿಗೆ ಬರುತ್ತೋ, ಸುದ್ದಿಗಳಾಗುತ್ತೋ, ಸುದ್ದಿ ಆದಂತ ಸಂದರ್ಭದಲ್ಲಿ krishi thapanda ಏನಿದ್ದಾಳೆ, ಈಕೆಯ ಗೆಳೆಯ ವೈಶಾಖ್ ಎಂಬಾತ ಒಂದು ಅನಾಮಧೇಯ ಪತ್ರವನ್ನ ಬರೆದಿರ್ತಾನೆ. ಎಷ್ಟು ನೀಟಾಗಿ ಪೂರ್ವ ನಿಯೋಜಿತವಾಗಿ ಪ್ಲಾನ್ ಅನ್ನ ಮಾಡಿರ್ತಾನೆ ಅಂದ್ರೆ, ಎಲ್ಲೂ ಕೂಡ ಸಿಕ್ಕಬಾರ್ದು, ಪೊಲೀಸರು ದಿಕ್ಕನ್ನ ತಪ್ಪಿಸ್ಬೇಕು, ಯಾರು ಮಾಡಿದಾರೆ ಅಂತ ಗೊತ್ತಾಗ್ಬಾರ್ದು ಅಂತೇಳಿ ತನ್ನ ಗ್ಯಾರೇಜ್ ನಲ್ಲಿ ಕೆಲಸ ಮಾಡುವಂತ ಒಬ್ಬ ಕೆಲಸದ ಹುಡುಗನನ್ನ ಇಟ್ಕೊಂಡು ಅವನ ಮುಖಾಂತರ ಒಂದು ಬನಶಂಕರಿ ಬ್ಲೂ ಡಾಟ್ ಕೊರಿಯರ್ ನಿಂದ ಒಂದು ಇವ್ರು ಇರುವಂತದ್ದು ವಾಸ ಅರವಿಂದ್ ರೆಡ್ಡಿ ಇರುವಂತದ್ದು ಈ ಕಡೆ HAL police ಠಾಣಾ ವ್ಯಾಪ್ತಿಯಲ್ಲಿ. ಸೊ ಈತ ಕೊರಿಯರ್ ಮಾಡಿಸುವಂತದ್ದು ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇರುವಂತ ಬ್ಲೂ ಡಾಟ್ ಕೊರಿಯರ್ ನಲ್ಲಿ ಯಾವುದೇ ಅನುಮಾನ ಬರಬಾರ್ದು ಅಂತೇಳಿ ಅಲ್ಲಿಂದ ಕೊರಿಯರ್ ಮಾಡಿ ಈ ಪತ್ರ ಅನಾಮಧೇಯ ಪತ್ರ ಬರುತ್ತೆ. ಅದನ್ನ ನೋಡಿದಾಗ ಅದರಲ್ಲಿ ಮಹಿಳೆಯ ಜೊತೆ ನಿಮ್ದು ಇತ್ತೀಚೆಗೆ ಆಗ್ತಿರುವಂತ ಡೆವಲಪ್ಮೆಂಟ್ ಏನಿದೆ ಅದನ್ನ ಬಗೆಹರಿಸ್ಕೊಳ್ದವ್ರೆ ಮುಂದೆ ನಿನ್ ದೊಡ್ಡ ಮಟ್ಟದ ಬೇರೆ ಬೇರೆ ರೀತಿಯ ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ. ಹಾಗೆ ಅದ್ರ ಜೊತೆಗೆ 6ರಿಂದ 7 ಕೋಟಿ ಕ್ಯಾಶ್ ಅನ್ನ ತೆಗೆದುಕೊಂಡ್ ಬಂದು ಗ್ಯಾರೇಜ್ ನಲ್ಲಿ ಇಟ್ಟೋಗ್ಬೇಕು ಅಂತೇಳಿ ಅದರಲ್ಲಿ ಉಲ್ಲೇಖವನ್ನ ಮಾಡಿರ್ತಾರೆ. ಯಾವಾಗ ಈ ಪತ್ರ ಬರುತ್ತೆ ತಕ್ಷಣ ಅದನ್ನ ತೆಗೆದುಕೊಂಡಂತ ಅರವಿಂದ್ ರೆಡ್ಡಿ ಅವರು HAL police ಠಾಣೆಗೆ ದೂರನ್ನ ಕೊಡ್ತಾರೆ. ಅರವಿಂದ್ ರೆಡ್ಡಿ ಅವರು ನೀಡಿದ ದೂರಿನ ಆಧಾರದ ಮೇಲೆ ಇದೀಗ krishi thapanda ಏನಿದೆ ಈಕೆಯ ಗೆಳೆಯ ಆಗಿರುವಂತ ವೈಶಾಖ್ ಏನಿದ್ದಾನೆ ಈತನ್ನ ಬಂಧನ ಮಾಡಿರುವಂತದ್ದು. ಆರಂಭದಲ್ಲಿ ಮೊದಲು ಆ ಗ್ಯಾರೇಜ್ ನಲ್ಲಿ ಕೆಲಸ ಮಾಡ್ತಿದ್ದ ಯುವಕ ಪತ್ತೆ ಆಗ್ತಾನೆ. ಅವನ ವಿಚಾರಣೆಯನ್ನ ಮಾಡಿದಾಗ ಆತ ಹೇಳುವಂತದ್ದು, ನನ್ನ ಬಾಸ್ ಹೇಳಿದ್ರು ನಾನು ಅದನ್ನ ಕೊರಿಯರ್ ಮಾಡಿದ್ದೆ ಅಂತ. ಯಾರು ಆತನ ಬಾಸ್ ಅಂತ ನೋಡ್ತಾ ಹೋದಾಗ ವೈಶಾಖ್ ಇರ್ತಾನೆ. ವೈಶಾಖನ್ನ ಹುಡುಕೊಂಡು ಹೋದಂತ HAL ಪೊಲೀಸರಿಗೆ ಆತ ಪತ್ತೆ ಆಗುವಂತದ್ದು ಖುಷಿ ತಪ್ಪಂಡನ ಮನೆಯಲ್ಲಿ. ಹಾಗಾದ್ರೆ ಖುಷಿ ತಪ್ಪಂಡಗೂ ಮತ್ತು ಆತನಿಗೂ ಏನ್ ಸಂಬಂಧ, ಯಾವ ರೀತಿಯಾಗಿ ಆಕೆಗೆ ಪರಿಚಯ ಇದ್ದಾನೆ, ಯಾವ ರೀತಿಯಾಗಿ ಗೆಳೆಯ ಅನ್ನೋದು ಈಗಿರುವಂತದ್ದು ಪ್ರಶ್ನೆ.
ಓಕೆ,
ಯಾಕೆಂತ ಹೇಳಿದ್ರೆ ಅರವಿಂದ್ ರೆಡ್ಡಿ ಮತ್ತು ಖುಷಿ ತಪ್ಪಂಡನ ನಡುವಿನ ಕಿತ್ತಾಟದ ಮಧ್ಯೆ ಈತ ಎಂಟ್ರಿ ಆಗಿದ್ದಾನೆ ಅಂದ್ರೆ ಇದ್ರಲ್ಲಿ ಏನೋ ಬೇರೆ ರೀತಿಯ ಡೆವಲಪ್ಮೆಂಟ್ ಗಳು ಕಾಣ್ತಾ ಇರುವಂತದ್ದು. ಹೀಗಾಗಿ ಪೊಲೀಸರು ಆತನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಿದಾಗ ಆತ ಆಕೆಯ ಮನೆಯಲ್ಲಿರುವಂತದ್ದು ಪತ್ತೆ ಆಗಿರುವಂತದ್ದು. ಸದ್ಯ ಆತನ ಬಂಧಿಸಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಆತ ಆಕೆಯ ಮನೇಲಿದ್ದಂತ ಸಂದರ್ಭದಲ್ಲಿ ಬಿಟ್ಟು ಬಂದಂತ ಮೊಬೈಲ್ಗಳೆಲ್ಲ ಏನಿತ್ತು, ಈ ಮೊಬೈಲ್ಗಳನ್ನ ಅಲ್ಲಿಂದ ಬೇರೆ ಕಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ krishi thapanda ಸಹಾಯ ಮಾಡಿರುವಂತದ್ದು. ಅದ್ರ ಜೊತೆಗೆ ಪ್ರಕರಣ ದಾಖಲಾದ ಬಳಿಕ ಆರೋಪಿ ತಲೆಮರೆಸ್ಕೊಳ್ಳಿಕ್ಕೆ ಮನೆಯಲ್ಲಿ ಶೆಲ್ಟರ್ ಕೊಟ್ಟಿರುವ ಆರೋಪ ಏನಿದೆ ಅದು ಕೂಡ ಕೃಷಿ ತಪ್ಪಂಡನ ಮೇಲಿರುವಂತದ್ದು. ಅದ್ರ ಜೊತೆಗೆ ಈಕೆ ಇದೆಲ್ಲದಕ್ಕೂ ಹಿಂದೆ ನಿಂತು ಏನಾದ್ರೂ ಮಾಡ್ತಿರ್ಬೋದು ಅಂತ ಅನುಮಾನಗಳಿರುವ ಹಿನ್ನೆಲೆಯಲ್ಲಿ ಆಕೆಗೂ ಕೂಡ ನೋಟಿಸ್ ಕೊಟ್ಟಿರುವಂತ HAL ಪೊಲೀಸರು ಪ್ರಕರಣದ ವಿಚಾರಣೆಯನ್ನು ನಡೆಸಿದ್ರೆ, ಸದ್ಯ ವೈಶಾಖ್ನ ಬಂಧಿಸಿರುವಂತ ಪೊಲೀಸರು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಈಗ ಹೆಚ್ಚುವರಿ ತನಿಖೆಗೆ ಆತನ ಪೊಲೀಸ್ ಕಸ್ಟಡಿಗೆ ಮನವಿ ಮಾಡುವ ಸಾಧ್ಯತೆ ಇರುವಂತದ್ದು. ಆತನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಮಾಡಿದ ಬಳಿಕ krishi thapanda ಮತ್ತು ಈತನ ನಡುವೆ ಇರುವಂತ ಸಂಬಂಧ ಏನು, ಯಾವ ರೀತಿಯಾಗಿ ಪರಿಚಯ, ಎಷ್ಟು ವರ್ಷದಿಂದ ಗೆಳೆತನ, ಇವ್ರಿಗೆ ಯಾವ ರೀತಿಯಾಗಿ ಪರಿಚಯ ಇತ್ತು, ಇಲ್ಲ ಇವರೆಲ್ಲ ಕ್ಲಾಸ್ಮೇಟ್ಸ್ ಗಳಿರ್ತಾರೆ, ಇಲ್ಲ ಬಿಸ್ನೆಸ್ ಪರ್ಪಸ್ ಪರಿಚಯ ಆಗಿರುವಂತವ್ರ, ಈಗ ಬೇರೆ ಬೇರೆ ಆಯಾಮದಲ್ಲಿ ತನಿಖೆಯನ್ನ ಮಾಡ್ತಾರೆ. ಮತ್ತೆ ಈತ ಆ ರೀತಿಯಾಗಿ ಬೆದರಿಕೆ ಪತ್ರವನ್ನ ಬರ್ಲಿಕ್ಕೆ ಕಾರಣ ಏನು, ಈಗ ಆ ಬೆದರಿಕೆ ಪತ್ರವನ್ನ ಬರ್ಲಿಕ್ಕೆ ಏನಾದ್ರೂ ಕೃಷಿ ತಪ್ಪಂಡನೇ ಸೂಚನೆಯನ್ನ ನೀಡಿದ್ರ ಅನ್ನೋದು ಈಗಿರುವಂತ ಪ್ರಶ್ನೆ. ಯಾಕೆಂತ ಹೇಳಿದ್ರೆ ಅರವಿಂದ್ ರೆಡ್ಡಿ krishi thapanda ನಡುವೆ ಇದ್ದಂತ ಗಲಾಟೆ ಇದು. ಹೀಗಾಗಿ ಈತ ಮಧ್ಯಕ್ಕೆ ಬರ್ಲಿಕ್ಕೆ, ವೈಶಾಖ್ ಬರ್ಲಿಕ್ಕೆ ಎಂಟ್ರಿ ಆಗ್ಲಿಕ್ಕೆ ಕಾರಣ ಏನು ಅನ್ನೋದು ಇಲ್ಲಿ ತಿಳ್ಕೊಳ್ಬೇಕಾಗಿರುವಂತದ್ದು ಪೊಲೀಸರು. ಹೀಗಾಗಿ ಆತನ ವಶಕ್ಕೆ ಪಡಿತಾರೆ. ಅದ್ರ ಜೊತೆಗೆ ಕೃಷಿ ತಪ್ಪಂಡನ್ನು ಕೂಡ ವಿಚಾರಣೆಯನ್ನ ಮಾಡಬೇಕಾಗುತ್ತೆ. ಒಟ್ಟಾರೆಯಾಗಿ ಇಡೀ ಪ್ರಕರಣ ಏನ್ ನಡೀತೈತೆ ಅರವಿಂದ್ ರೆಡ್ಡಿ ಮತ್ತು krishi thapanda ಪ್ರಕರಣ ಅಂತ, ಇದಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿರುವಂತದ್ದು ವೈಶಾಖ್ ಬಂಧನ ಮಾಡುವ ಮುಖಾಂತರ.
ಓಕೆ,
ನಿರೀಕ್ಷಾ
ನೋಡಿ ಸಂತೋಷ್, ಈಗ ಇದನ್ನೆಲ್ಲ ನೋಡ್ತಾ ಇದ್ರೆ ಆ ನಟಿಯೇ ಇದನ್ನೆಲ್ಲ ಮಾಡಿಸಿರಬಹುದಾ? ಈಗ ಅವರನ್ನ ಹಿಡಿದು ವಿಚಾರಣೆ ನಡೆಸಿದಾಗ ಕೇವಲ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿರೋದು ಮಾತ್ರ ಗೊತ್ತಾಗಿದೆ, ಅದು ಇವರೇ ಮಾಡಿರೋದು ಅನ್ನೋದು ಕೂಡ ಗೊತ್ತಾಗಿದೆ. ಮತ್ತೆ ವಿಚಾರಣೆಯನ್ನ ನಡೆಸಿದಾಗ ನಟಿಯ ಕೈವಾಡ ಏನಾದ್ರೂ ಇದೆಯಾ? ಈ ಒಂದು ಬೆದರಿಕೆಗಳನ್ನು ಹಾಕ್ತಾ ಇದ್ದಾರಲ್ಲ, ನಟಿಯ ಕೈವಾಡ ಇರೋದೇನಾದ್ರೂ ಬೆಳಕಿಗೆ ಬಂದಿದ್ಯಾ? ಏನ್ ವಿಚಾರಣೆ ಆಗ್ತಾ ಇದೆ ಇನ್ನು?
ಖಂಡಿತ ನಿರೀಕ್ಷೆ ಅದನ್ನೇ ನಾನು ಸ್ಪಷ್ಟಪಡಿಸ್ತಿದ್ದೆ. ಈಗ ಈತನ ಬಂಧಿಸಿರುವಂತ ಪೊಲೀಸರು ಮೊದಲು ಪೊಲೀಸ್ ಕಸ್ಟಡಿಗೆ ಈತನ ತೆಗೆದುಕೊಳ್ಬೇಕಾಗತ್ತೆ ಒಂದು. ಎರಡನೇದು, ಈಗಾಗ್ಲೇ ಕೃಷಿ ತಪ್ಪಂಡಿಗೆ ನೋಟಿಸ್ ಅನ್ನ ಕೊಡ್ಲಿಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡು ನೋಟಿಸ್ ಅನ್ನ ಕಳ್ಸಿಕೊಟ್ಟಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ krishi thapanda ಪೊಲೀಸರ ಮುಂದೆ ಬಂದು ಏನು ಮಾಹಿತಿಯನ್ನ ಕೊಡ್ತಾರೆ ಅಂತ, ಯಾಕಂತ ಹೇಳಿದ್ರೆ ಇದು krishi thapanda ಮತ್ತು ಅರವಿಂದ ರೆಡ್ಡಿಯ ನಡುವೆ ಇದ್ದಂತ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಬಂಧಿತ ಆರೋಪಿಯಾಗಿರುವಂತ ವೈಶಾಖ್ ಈ ಒಂದು ಬೆದರಿಕೆ ಪತ್ರವನ್ನ ಬರೆದಿರುವಂತದ್ದು. ಹೀಗಾಗಿ ಈ ಬೆದರಿಕೆಯನ್ನ ಪತ್ರ ಬರ್ಲಿಕ್ಕೆ ಮತ್ತು ಇವರಿಬ್ಬರ ನಡುವೆ ಇದ್ದಂತ ಗಲಾಟೆಯ ಮಾಹಿತಿಯನ್ನ ಕೃಷಿ ತಪ್ಪಣ್ಣನೇ ಏನಾದ್ರೂ ವೈಶಾಖಿಗೆ ಮಾಹಿತಿಯನ್ನ ನೀಡಿ ಈ ರೀತಿಯಾಗಿ ನನ್ಗೆ ಕಿರುಕುಳ ಆಗ್ತದೆ, ಆತನಿಗೆ ಬೆದರಿಕೆ ಹಾಕು ಅಂತೇಳಿ ಅನಾಮಧೇಯ ಹೆಸರಿನಲ್ಲಿ ಬೆದರಿಕೆ ಪತ್ರವನ್ನ ಬರ್ಸಿದ್ರ, ಇಲ್ಲ ಅವರಿಬ್ರು ಫ್ರೆಂಡ್ಸ್ ಅನ್ನೋ ಕಾರಣಕ್ಕೆ ಏನಾದ್ರೂ ಈತನೇ ಬರದ್ನ, ಇದು ಇನ್ನೂ ಕೂಡ ಸ್ಪಷ್ಟ ಆಗ್ಬೇಕಾಗತ್ತೆ.
Okay
ಆದ್ರೆ ಮೇಲ್ನೋಟಕ್ಕೆ ನೋಡಿದ್ರೆ ಇಲ್ಲಿ krishi thapanda ಮತ್ತು ವೈಶಾಖ್ ಗೆಳೆಯರಾಗಿರುವ ಹಿನ್ನೆಲೆಯಲ್ಲಿ ಇವರಿಬ್ರು ಕೂಡ ಮಾತಾಡ್ಕೊಂಡೇ ಮಾಡಿರ್ಬಹುದಾ ಅಂತ ಅನುಮಾನಗಳಿದೆ. ಹೀಗಾಗಿ ಇದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ.
okay
ಹೀಗಾಗಿ ಪೊಲೀಸರು ಆಕೆಗೆ ನೋಟಿಸ್ ಕೊಟ್ಟರು ವಿಚಾರಣೆಯನ್ನ ಮಾಡಬೇಕಾಗತ್ತೆ. ಇನ್ನು ಈತ ಬೆದರಿಕೆ ಪತ್ರ ಹಾಕಿರುವಂತದ್ದು ಈತನೇ ಅನ್ನೋದು ಗೊತ್ತಾಗಿರೋದ್ರಿಂದ ಈತನ್ನ ಬಂಧಿಸಿದ್ದಾರೆ ಮತ್ತು ಆತನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಿಕ್ಕೆ ಮುಂದಾಗಿರುವಂತದ್ದು ನಿರೀಕ್ಷಾ.
okay, thank you Santosh ನಿಮ್ಮೆಲ್ಲ ಮಾಹಿತಿಗಾಗಿ.